Hello my dear friends, welcome back to S P Modi Study Adda YouTube channel. In this class we are discussing about two topics of Everything I Need to Know I Learned in the Forest, written by Vandana Shiva. ಹೌದು ಸ್ನೇಹಿತರೆ, ವಂದನಾ ಶಿವ ಅವರು ಬರೆದಿರ್ತಕ್ಕಂತಹ ಈ ಪಾಠದಲ್ಲಿ ಎರಡು ಟಾಪಿಕ್ಗಳ ಬಗ್ಗೆ ಇವತ್ತು ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಆ ಎರಡು ಟಾಪಿಕ್ಗಳು ಯಾವಪ್ಪ ಅಂದರೆ Tapovan ಮತ್ತು Earth university. ಹೌದು, Earth university ಮತ್ತು ತಪೋವನದ ಮೇಲೆ ನಿಮಗೆ ಈ ಪಾಠದಲ್ಲಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಈ ಎರಡು ಟಾಪಿಕ್ ಅಷ್ಟೇ ಅಲ್ಲದೆ ಇನ್ನೊಂದು Navdanya Farm ಬರುತ್ತದೆ ಅಲ್ಲ, ಅದರ ಮೇಲೂ ಸಹ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅದರ ಮೇಲೆ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ನಿಮಗೆ ಎಂಡ್ ಸ್ಕ್ರೀನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ಗಳನ್ನು ಕೊಟ್ಟಿರುತ್ತೇನೆ, ನೀವು ಹೋಗಿ ನೋಡಬಹುದು. ಈಗ ಈ ವಿಡಿಯೋದಲ್ಲಿ ಈ ಎರಡು ಟಾಪಿಕ್ಗಳ ಬಗ್ಗೆ ಆನ್ಸರ್ ಯಾವ ರೀತಿಯಾಗಿ ಬರೆಯಬೇಕು ಎಂಬುದನ್ನು ತಿಳಿಯೋಣ. ನಿಮಗೆ ಕೊಟ್ಟಿರುವ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯಲ್ಲಿ Tapovan ಮತ್ತು Earth university ಎಂಬ ಎರಡು ಶಬ್ದಗಳು ಕಂಡುಬಂದರೆ ನೀವು ನಾನು ಕೊಟ್ಟಿರುವ ಈ ಹತ್ತು ವಾಕ್ಯಗಳ ಉತ್ತರವನ್ನು ಬರೆಯಬಹುದು. ನಿಮಗೆ ಸರಳವಾಗಲೆಂದು ನಾನು ಈ ಉತ್ತರವನ್ನು ಪಾಯಿಂಟ್ ವೈಸ್ ರೀತಿಯಲ್ಲಿ ನೀಡಿದ್ದೇನೆ, ಆದರೆ ನೀವು ಇದನ್ನು ಪ್ಯಾರಾ ರೂಪದಲ್ಲಿ ಬರೆಯಬೇಕು. ಬನ್ನಿ, ಸಮಯ ವ್ಯರ್ಥ ಮಾಡದೆ ವಿಡಿಯೋ ಪ್ರಾರಂಭಿಸೋಣ.
ಮೊದಲನೇದಾಗಿ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳುತ್ತಾರೆ ನೋಡೋಣ ಬನ್ನಿ. What does Tagore write in his essay Tapovan? What ideas of Tagore inspired the author to start the Earth University? How does Rabindranath Tagore highlight the significance of forest in his essay Tapovan? Uttara: Tagore wrote Tapovan about the importance of forest. ಅಂದರೆ ಟಾಗೋರ್ ಅವರು ತಪೋವನದಲ್ಲಿ ಅರಣ್ಯಗಳ ಮಹತ್ವದ ಬಗ್ಗೆ ತಪೋ ತಮ್ಮ ಎಸ್ಸೆ ತಪೋವನದಲ್ಲಿ ಬರೆದಿದ್ದಾರೆ. He said India's great ideas come from forest, not cities. ಅಂದರೆ ಭಾರತ ದೇಶದ ಅತ್ಯುತ್ತಮ ಆಲೋಚನೆಗಳಾಗಿರಬಹುದು, ಮಹತ್ವದ ಆಲೋಚನೆಗಳು ಅರಣ್ಯ ಕಾಡಿನಿಂದ ಬಂದಿದೆ ಹೊರತು ಈ ನಗರ ಸಿಟಿ ಪ್ರದೇಶಗಳಿಂದ ಅಲ್ಲ. Forest gives place freedom and help people grow in knowledge. ಅಂದರೆ ಅರಣ್ಯಗಳು ಇವು ನಮಗೆ ಸ್ವಾತಂತ್ರ್ಯ ಆಗಿರಬಹುದು, ಶಾಂತಿ ಆಗಿರಬಹುದು ನೀಡುತ್ತವೆ. ಅಷ್ಟೇ ಅಲ್ಲದೆ ಇವು ಜನರು ತಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಸಹಾಯವನ್ನು ಸಹ ಮಾಡುತ್ತವೆ. Forest have many plants, animals, rivers and sounds. ಈ ಅರಣ್ಯಗಳು ಹಲವಾರು ವನ್ಯಜೀವಿಗಳಾಗಿರ್ಬೋದು, ನದಿಗಳಾಗಿರ್ಬೋದು, ಪ್ಲಾಂಟ್ಸ್ ಆಗಿರ್ಬೋದು, ಸೌಂಡ್ಸ್ ಮುಂತಾದವುಗಳನ್ನು ಹೊಂದಿದೆ ಎಂದು ಹೇಳುತ್ತಾರೆ ಟಾಗೂರ್ ಅವರು. ಮುಂದಿನ ಪಾಯಿಂಟ್ ಕಡೆ ಬರೋಣ ಬನ್ನಿ. This teaches life in diversity, everything living together in balance.
ಅಂದರೆ ಜೀವ ವೈವಿಧ್ಯತೆಯಲ್ಲಿ ಜೀವನ ಕಲಿಸುತ್ತದೆ, ಎಲ್ಲವೂ ಒಟ್ಟಿಗೆ ಸಮತೋಲನದಲ್ಲಿ ಬದುಕುವುದು ಬದುಕುವುದಾಗಿರುತ್ತದೆ. Tagore told that we must learn from nature and respect it. Tagore ಅವರು ಏನಪ್ಪಾ ಹೇಳ್ತಾರೆ ಅಂದರೆ ನಾವು ನೇಚರನ್ನು ಗೌರವಿಸಬೇಕು ಮತ್ತು ಅದರಿಂದ ಹಲವಾರು ವಿಚಾರಗಳನ್ನು ನಾವು ಕಲಿಯಬೇಕಾಗುತ್ತದೆ. This idea helped to start Earth University. ಈ ವಿಚಾರಗಳೇ Earth university ಅನ್ನು ಪ್ರಾರಂಭಿಸಲು ಸಹಾಯ ಮಾಡುತ್ತದೆ. Tagore started Shantiniketan in nineteen twenty one with this same ideas. Tagore ಅವರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಇದೇ ವಿಚಾರಗಳಿಂದ ಶಾಂತಿನಿಕೇತನವನ್ನು ಸ್ಥಾಪನೆ ಮಾಡುತ್ತಾರೆ. Vandana Shiva followed Tagore's forest school ideas. Vandana Shiva ಅವರು ಸಹ ಕೂಡ ಟಾಗೋರ್ಸ್ ಅವರ ಈ forest ಸ್ಕೂಲ್ ಐಡಿಯಾ ಅಥವಾ ಅವರ ವಿಚಾರಗಳನ್ನೇ ಅವರು ಸಹ ಹಿಂಬಾಲಿಸುತ್ತಾರೆ. She speaks about nature's right all over the world. ಇವರು ಪ್ರಪಂಚದಾದ್ಯಂತ ಈ ಅರಣ್ಯಗಳ ಹಕ್ಕುಗಳ ಬಗ್ಗೆ ಅಥವಾ ಪ್ರಕೃತಿಯ ಹಕ್ಕುಗಳ ಬಗ್ಗೆ ಆ, ಮಾತನಾಡುತ್ತಾರೆ. ನೀವು ಈ ಹತ್ತು ವಾಕ್ಯಗಳು ಅಷ್ಟೇ ಅಲ್ಲದೆ ನಿಮಗೆ ಹೆಚ್ಚಿನ ಬರೆಯಲು ಆಸಕ್ತಿ ಇದ್ದರೆ ನಾನು ಕೊಡುವ ಈ ಕನ್ಕ್ಲೂಷನ್ ಅನ್ನು ಅಥವಾ ಈ ಎರಡು ಲೈನ್ಗಳ ಕನ್ಕ್ಲೂಷನ್ ಸಹ ನೀವು ಬರೆಯಬಹುದು.